ಬಹುಶಃ ಇತಿಹಾಸದಲ್ಲಿ ಮತ್ತೊಂದು ಜಿಲ್ಲೆನಲ್ಲಿ ಮತ್ತೊಂದು ಸಮ್ಮೇಳನವನ್ನು ಇಂಥ ಒಂದು ಮಟ್ಟಕ್ಕೆ ಆಗತ್ತೆ ಅಂತೇಳಿ ನಾವಂತೂ ಅನ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದರೆ ಅತ್ಯಂತ ಸಂತೋಷ, ಅಷ್ಟೊಂದು ಇಡೀ ರಾಜ್ಯ, ರಾಷ್ಟ್ರ, ಪ್ರಪಂಚದ ಅನೇಕ ಕನ್ನಡಿಗರು ಮೆಚ್ಚುಗೆಯನ್ನು ವ್ಯಕ್ತಪಡಿಸೋ ರೀತಿಯಲ್ಲಿ ನಾವು ಕನ್ನಡ ಸಮ್ಮೇಳನವನ್ನು ಆಗಿದೆ. ಅದರ ಸಂತೋಷ, ಹೆಮ್ಮೆ ಪ್ರತಿಯೊಬ್ಬರಿಗೂ ಇದೆ. ಬಹುಶಃ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ಎಲ್ಲರೂ ಇವತ್ತು ಬೀದರ್ಗೆ ಅಥವಾ ಕಾರವಾರಕ್ಕೆ, ಮಂಗಳೂರಿಗೆ ನಾನು ಹೋದಾಗ ಅನೇಕ ಬೇರೆ ಇಲಾಖೆಯ ಕಾರ್ಯಕ್ರಮಕ್ಕೆ ಯಾರಾದರೂ ಒಬ್ಬರಾದರೂ ಇಬ್ಬರಾದರೂ ಬಂದು, ಸರ್ ತುಂಬ ಚೆನ್ನಾಗಾಯಿತು ಸರ್ ಸಮ್ಮೇಳನ ಅಂತೇಳಿ ಒಂದು ವರ್ಷ ಮುಗಿಯೋವರೆಗೂ ನಾನು ಬಂದು ಕೈ ಹಿಡಿದು ಮಾತಾಡಿಸಿ ಹೋಗ್ತಕ್ಕಂಥದ್ದನ್ನು ನಾವು ನೋಡಿದ್ವಿ. ಇದಕ್ಕಿಂತ ನಮಗೆ ಇನ್ನೇನು ಸಂತೋಷ ಸಿಗ್ಲಿಕ್ಕೆ ಸಾಧ್ಯ? ಗೋರು ಚನ್ನಬಸಪ್ಪನವರು ಅವರೇ ಸ್ವತಃ ಮಾತನಾಡಿದ್ರು, ನಾನು ಅನೇಕ ಸಮ್ಮೇಳನವನ್ನು ವೈಯಕ್ತಿಕವಾಗಿ ಜವಾಬ್ದಾರಿ ತಗೊಂಡು ಮಾಡಿದ್ದೀನಿ, ಅನೇಕ ಸಮ್ಮೇಳನಗಳನ್ನ ನಾನು ಅಟೆಂಡ್ ಮಾಡಿದ್ದೀನಿ, ಆದರೆ ಇಂಥ ಸಮ್ಮೇಳನ ನಾನೆಲ್ಲೂ ನೋಡಿಲ್ಲ ಅಂತ ಅವರೇ ಭಾಷಣದಲ್ಲಿ ಹೇಳಿದ್ರು, ನಮಗೂ ವೈಯಕ್ತಿಕವಾಗಿ. ಬಹುಶಃ ಸಾಹಿತ್ಯ ಒಂದು ಕ್ಷೇತ್ರದಲ್ಲಿ ರಾಜ್ಯ ಸಾಹಿತ್ಯ ಒಂದು ಕೇಂದ್ರ ಮಂಡಳಿ ಇರ್ಬೋದು, ಜಿಲ್ಲೆ ಇರ್ಬೋದು, ಸಣ್ಣ ಪುಟ್ಟ ವ್ಯತ್ಯಾಸ ಆಗಿದೆ. ಜೋಶಿಯವರು ಇರ್ಬೋದು, ಅವತ್ತಿದ್ದಂಥ ಜಿಲ್ಲಾ ಅಧ್ಯಕ್ಷರು ಮೀರಾ ಶಿವಲಿಂಗಯ್ಯನವರು ಇರ್ಬೋದು, ಅನೇಕ ವ್ಯತ್ಯಾಸ ಇದೆ. ಅದೇನೇ ಇರಲಿ, ಅದೇನೇ ವ್ಯತ್ಯಾಸ ಇರಲಿ, ಭಿನ್ನಾಭಿಪ್ರಾಯ ಇರಲಿ, ಸಣ್ಣ ಪುಟ್ಟದಿರಲಿ, ಅದನ್ನೆಲ್ಲವನ್ನು ಸಹಿಸ್ಕೊಂಡು ಎಲ್ಲವನ್ನು ಮರೆತು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದದಕ್ಕೆ ಇವತ್ತು ಸಹ ನಾನು ಪ್ರತಿಯೊಬ್ಬರಿಗೂ, ಅದಕ್ಕೆ ಕಾರಣಕರ್ತರಾದಂಥ ಪ್ರತಿಯೊಬ್ಬರಿಗೂ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಾನು ಕೃತಜ್ಞತೆಯನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದರಲ್ಲಿ ಬಹುಶಃ ಡಿ ಸಿ ಅವರು ಒಬ್ಬರಿಗಿದ್ದಾರೆ, ಸಿ ಒ ನಮ್ಮ ಎಸ್ ಪಿ ಅವರು ಇಬ್ಬರು ವರ್ಗಾವಣೆಯಾಗಿ ಹೋಗಿದ್ದಾರೆ, ಹೊಸಬ್ರು ವರ್ಗಾವಣೆಯಾಗಿ ಬಂದಿದ್ದಾರೆ.
ನೌಕರರಿರ್ಬೋದು, ಶಿಕ್ಷಕರಿರ್ಬೋದು, ಡಿ ಸಿ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು. ನಾನು ಒಬ್ಬ ಮಂತ್ರಿಯಾಗಿ ಒಂದು ಮಾತು ಹೆಚ್ಚು ಹೇಳಿದ್ರೆ ಅಧಿಕಾರಿಗಳನ್ನ ಹೊಗಳಿದ್ರು ಅನ್ಬೋದು. ಇಷ್ಟು ಸಕ್ಸಸ್ ಆಗಲಿಕ್ಕೆ, ಸ್ವಾಮೀಜಿಯವರಿಗೆ ಕೀರ್ತಿ ಬರಲಿಕ್ಕೆ, ನಮಗೆ ಗೌರವ ಬರಲಿಕ್ಕೆ ಅವರ ಪಾತ್ರ ಭಾಳ ಅಪಾರವಾದದ್ದು. ತುಂಬ ಶ್ರಮ ತಗೊಂಡು ಸ್ವಂತ ಅವರ ಮನೆ ಕೆಲಸದ ಥರ ಮಾಡಿದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಅದಕ್ಕೆ ಎಲ್ಲ ಕೆಲಸವನ್ನು ಬದಿಗೊತ್ತಿ ಮಾಡಿದ್ದಾರೆ. ಅದರಿಂದ ನಾವು ಬಹುಶಃ ಕೆಲಸ ಮಾಡಿದವ್ರಿಗೆ ಒಂದು ಗೌರವ ಅಥವಾ ಒಂದು ಅಭಿನಂದನೆ, ಒಂದು thanks ಹೇಳ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿ ನಾನು ಭಾವಿಸ್ತೀನಿ. ಸ್ವಾಮೀಜಿಯವರು ಪ್ರತಿ ಕ್ಷಣದಲ್ಲಿ ನಮ್ಮನ್ನ ಜೊತೆ ನಿಂತರು, ಪ್ರತಿ ಕ್ಷಣದಲ್ಲಿ ನಮ್ಮ ಜೊತೆ ನಿಂತು ಈ ಒಂದು ಯಶಸ್ಸನ್ನು ಕಾಣಲಿಕ್ಕೆ ಅವ್ರದ್ದು ಅಪಾರವಾದಂಥ ಕೊಡುಗೆ ಇದೆ. ಇವತ್ತು kannadabhavana ಕಟ್ಟಲಿಕ್ಕೂ ಸಹ ಅವರು ಮಾರ್ಗದರ್ಶನವನ್ನು ಮಾಡಿದ್ರು. ಏನಾದರೂ ಒಂದು ಶಾಶ್ವತವಾಗಿ ಈ ಭೂಮಿ ಇರೋವರೆಗೂ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ನೆನಪು ಇರಬೇಕು, ಸವಿ ನೆನಪು ಅಂತ. ಅದಕ್ಕೆ ನಮ್ಮ ಡಿ ಸಿ ಅವರು ಇಲ್ಲ ಸರ್, ನಾವು ಉಳಿತಾಯ ಮಾಡೇ ಮಾಡ್ತೀವಿ ಅಂತೇಳಿ ಎಲ್ಲ ಇದರಲ್ಲೂ ಕ್ರೋಢೀಕರಿಸಿ ಉಳಿತಾಯ ಮಾಡಿ ಕೊಟ್ಟರು. ಬಹುಶಃ ಎರಡನೇ ಹಂತದಲ್ಲಿ ನಾನು ಮೂರು ಜನ ಶಾಸಕರಿಗೆ ನಾನು ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸಬೇಕಾಗುತ್ತೆ. ರವಿ ಅವರಿಗೆ, ದರ್ಶನ್ ಪುಟ್ಟಣ್ಣವರಿಗೆ, ಬಾಬು ರಮೇಶ್ ಬಾಬು ಬಂಡಿಸಿದ್ದೇಗೌಡರು. ನಮ್ಮ ಮುಖ್ಯಮಂತ್ರಿಗಳು ಐವತ್ತು ಕೋಟಿ ವಿಶೇಷ ಅನುದಾನವನ್ನು ಸ್ವತಂತ್ರ ಬಂತವಿಂದ ಇಲ್ಲಿವರೆಗೆ ಯಾವುದೇ ಶಾಸಕರಿಗೆ ಯಾವುದೇ ಸರ್ಕಾರ ಅವರ ಇಲ ಕ್ಷೇತ್ರದಲ್ಲಿ ಸಾಂಸ್ಕೃತಿಕವಾಗಿ ಮತ್ತು ಅಭಿವೃದ್ಧಿ ಅಥವಾ ದೇವಸ್ಥಾನ ಇನ್ನಿತರೆ ಎಲ್ಲಕ್ಕೂ ನಿಮ್ಮ ಇಚ್ಛಾನುಸಾರ ಅವಶ್ಯಕತೆಗೆ ಅನುಸಾರ ಮಾಡಲಿಕ್ಕೆ ಐವತ್ತು ಕೋಟಿ ಒಂದೇ ಬಾರಿ ಕೊಟ್ಟಿರ್ತಕ್ಕಂಥ ಯಾವುದಾರು ಸ್ವತಂತ್ರದ ಎಂಬತ್ತು ವರ್ಷದ ಇತಿಹಾಸದಲ್ಲಿ ಇದು ಮೊದಲನೇ ಬಾರಿ ಇಷ್ಟು ದೊಡ್ಡ ಅನುದಾನವನ್ನು ಒಂದು ಸರ್ಕಾರ ಒಬ್ಬ ಶಾಸಕರಿಗೆ ಇಲಾಖೆಯ ಕ್ರಿಯಾಯೋಜನೆ ಬಿಟ್ಟು ಕೊಟ್ಟಿರ್ತಕ್ಕಂಥ. ಅದರಲ್ಲಿ ನಾವ್ಯಾರಿಗೂ ಮಂಡ್ಯಕ್ಕೆ ಕೊಡಲಿಕ್ಕೆ ಅವಕಾಶ ಇಲ್ಲ, ಅವ್ರವ್ರ ಕ್ಷೇತ್ರದ ಸೀಮಿತವಾಗಿ ಕೊಡಬೇಕು. ಹಾಗಾಗಿ ರವಿ ಅವರಿಗೆ ಕೊಡಬೇಕು ಅಂದಾಗ ಅವರು ಮಾತಾಡಲಿಲ್ಲ, ದರ್ಶನೂ ಮಾತಾಡಲಿಲ್ಲ, ಬಾಬಣ್ಣೂ ಮಾತಾಡಲಿಲ್ಲ. ಮೂರು ಜನ ಮೂರು ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ ಈ ಭವನಕ್ಕೆ. ಅವ್ರದ್ದು ಸಹ ಮೇಜರ್ ಶೇರ್ ಇದೆ. ಅವ್ರ ಮೂರು ಜನಕ್ಕೆ ನಾನು ವಿಶೇಷವಾಗಿ ನನ್ನ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಬಾಬಣ್ಣ ಅವರು ಯಾವುದೋ ಒಂದು ಕಾರ್ಯಕ್ರಮದ ಪ್ರಯುಕ್ತ ಬಂದಿಲ್ಲ. ಇನ್ನು ಎರಡೂವರೆ ಕೋಟಿ ಉಳಿತಾಯದ ಅನುದಾನ ಅಂತ ಹೇಳಿದ್ರು. ಈ ಒಂದು ವಾಲಿಬಾಲ್ ನಮ್ಮ ಎಲ್ಲ ಯುವಕರಿಗೆ ವಿನಂತಿ ಮಾಡ್ತೀವಿ, ಇದು ನಾವೇನು ಇಲ್ಲಿ ಆಗಿರ್ತಕ್ಕಂಥ ಯಾವುದೇ ಸೌಲಭ್ಯನ ತಗೊಂಡೋಗಲ್ಲ. ಆಮೇಲೆ ನಮಗೂ ವಯಸ್ಸಾಯ್ತಾ ಬಂದಿದೆ, ಇದರ ಅನುಭವಿಸೋರು ನೀವೆಲ್ಲರೂ. ಇನ್ನು ಹೊಸ ಬರುವಂಥ ಯುವಕರು, ಈಗಿರ್ತಕ್ಕಂಥ ಯುವಕರು ನೀವೇನೆ. ಸ್ವಲ್ಪ ಸಮಾಧಾನ ಮಂಡ್ಯ ಜಿಲ್ಲೆಯವರು ಯುವಕರು ಮಾಡ್ಕೊಂಡ್ರೆ ನಮ್ಮ ಶಕ್ತಿ ಇರೋವರೆಗೂ ಈ ಜಿಲ್ಲೆಯ ಅಭಿವೃದ್ಧಿ, ಈ ಜಿಲ್ಲೆಯ ಸೇವೆಯನ್ನು, ನಿಮ್ಮೆಲ್ಲರ ಸೇವೆಯನ್ನು ಮಾಡ್ಲಿಕ್ಕೆ ತಯಾರಿದ್ದೀವಿ. ಸಮಾಧಾನ ಮಾಡ್ಕೋಬೇಕಷ್ಟೆ. ಎಲ್ಲರೂ ಮಾಡಿ ನಿಮ್ಗೆ ಯಾವುದೇ ತೊಂದರೆ ಇಲ್ದಲೆ ರವಿಯವರು ಎಪ್ಪತ್ತು ಲಕ್ಷ ಅನುದಾನವನ್ನು ಕೊಟ್ಟು ಟೆಂಡ್ರು ಮಾಡ್ಲಿಕ್ಕೆ ತಯಾರಿದ್ದಾರೆ, ಮಾಡಿಸ್ಕೊಡ್ತೀವಿ. ಇಂಡ್ ಸುಮ್ಮನಿರಪ್ಪ, ಆಯಿತು, ಈಗ ನಾನು ಮಾತಾಡೋವರೆಗೂ ದಯಮಾಡಿ ಮತ್ತೆ ಕರಿತೀವಿ, ಅವಾಗ ಮಾತಾಡೋಣ. ಮಾತಾಡ್ ನಾನು ಮಾತಾಡೋನಾಗ ಮಾತಾಡಬೇಡ್ರಿ, ಗೊತ್ತಿದೆ ನನಗೆ, ನನಗೂ ಜವಾಬ್ದಾರಿ ಇದೆ. ನೂರು ಒಳ್ಳೆ ಕೆಲಸ ಮಾಡಿದ್ರು ಒಬ್ರು ಯಾವ್ದಾದ್ರು ಪ್ರಶ್ನೆ ಮಾಡೋರು ಇರ್ತಾರೆ, ಅದಕ್ಕೆ ಪ್ರಜಾಪ್ರಭುತ್ವ ಅನ್ನೋದು, ತಪ್ಪೇನಿಲ್ಲ. ಇವತ್ತು ಇಂಡೋರ್ ಸ್ಟೇಡಿಯಂ ಪಕ್ಕದಲ್ಲಿದೆ. ನಾನು ಅವ್ರಿಗೆ ಹೇಳಿದ್ದೀನಿ, ಶಂಕುಸ್ಥಾಪನೆಯನ್ನು ಮಾಡ್ತೀವಿ, ಆದರೆ ಶಂಕುಸ್ಥಾಪನೆ ಮಾಡಿದ ತಕ್ಷಣ ನಿಮ್ಮ ಜೊತೆಲಿ ಮಾತಾಡಲ್ಲ ಅಂತ ಹೇಳಿಲ್ಲ, ಬನ್ನಿ ಒಂದು ದಿವಸ ಮಾತನಾಡೋಣ ಅಂತ ಹೇಳಿದ್ವಿ. ಅವ್ರ ಸಮಸ್ಯೆಯನ್ನು ಬಗೆಹರಿದ್ರು. ಇದರ ಓಪನ್ ಈ ಕಡೆ ಕೂಡ ಕೇಳಿದ್ದೀವಿ, ಈ ಪೂರ್ತಿ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಆಗಬೇಕು ಕಂಪ್ಲೀಟು. ಏನು ಮಾಡ್ತೀವಿ, ಇದು ಆ ಕಡೆಯಿಂದ ಎಂಟ್ರಿ, ಇದಕ್ಕೂ ಅದಕ್ಕೂ ಸಂಬಂಧ ಇರಲ್ಲ, ಸೊ ಯಾವುದೇ ಅಡಚಣೆ ಇರಲ್ಲ. ಇಂಥದ್ದನ್ನು ನಾವು ತೀರ್ಮಾನವನ್ನು ತಗೊಂಡಿದ್ದೀವಿ. ನಮ್ಮ ಜಿಲ್ಲೆ ಸಾಂಸ್ಕೃತಿಕವಾದಂಥ ಜಿಲ್ಲೆ, ಕಲೆನಲ್ಲಿ ಭಾಳ ಹೆಸರಾದಂಥ ಜಿಲ್ಲೆ, ಸಾಹಿತ್ಯ ಕ್ಷೇತ್ರದಲ್ಲಿ ತುಂಬ ಸಾಹಿತಿಗಳ ಕೊಡುಗೆ ಇದೆ. ನಮ್ಮ ಜಯಪ್ರಕಾಶ್ ಗೌಡರು ಲೇಟಾಗಿ ಬಂದು ಕೂತ್ಕೊಂಡ್ರು. ಸಾಹಿತ್ಯದಲ್ಲೂ ಬಿ ಎಂ ಶ್ರೀಯಿಂದ ಹಿಡಿದು ಶ್ರೀಕಂಠಯ್ಯನವರಿಂದ ಹಿಡಿದು ಅನೇಕ ಸಾಹಿತಿಗಳು ಇಂದಿನವರೆಗೂ ಇದ್ದಾರೆ. ಈ ಜಿಲ್ಲೆ ತುಂಬ ಈ ರಾಜ್ಯದ ಹೆಸರು ಮಾಡಿದೆ. ಈ ಜಿಲ್ಲೆಯ ಒಂದು ನೆಲ, ನೀರು, ರಾಜಕೀಯ ಕ್ಷೇತ್ರ, ಸಾಹಿತ್ಯ ಕ್ಷೇತ್ರ, ಎಲ್ಲ ರೈತರು ಕೃಷಿ ಅಂದರೆ ಮಂಡ್ಯ ಅನ್ನೋ ರೀತಿ ಹೆಸರಿದೆ. ಈ ರೀತಿ ಒಂದಲ್ಲ ಯಾವುದಕ್ಕೂ ಎಲ್ಲ ವಿಚಾರದಲ್ಲೂ ಮಂಡ್ಯ ಜಿಲ್ಲೆ ಹೆಸರನ್ನ ಮಾಡಿರ್ತಕ್ಕಂಥದ್ದು. ಅತ್ಯಂತ ಈ ಜಿಲ್ಲೆಯ ಒಬ್ಬ ಮಕ್ಕಳಾಗಿ ಈ ಜಿಲ್ಲೆಯಲ್ಲಿ ಸೇವೆ ಮಾಡೋಂಥ ಪುಣ್ಯ ಈ ಜಿಲ್ಲೆಯ ನಮಗೆ ಅತ್ಯಂತ ಒಂದು ಸಂತೋಷ, ಹೆಮ್ಮೆ. ನಾವು ಯಾವುದೇ ಊರಿಗೆ ಹೋದ್ರೂ ಮಂಡ್ಯ ಅಂದ ತಕ್ಷಣ ಏನೋ ಒಂದು ರೀತಿ ನಮ್ಗೆ ವೈಬ್ರೇಷನ್ ಬರುತ್ತೆ, ಏನೋ ಒಂದು ರೀತಿ ಪ್ರೀತಿಯಿಂದ ಮಾತನಾಡಿಸ್ತಾರೆ. ಮಂಡ್ಯ ಜಿಲ್ಲೆಯ ನಾವು ಬಂದಿದ್ದೀವಿ ಅನ್ನೋದೇ ಮಂಡ್ಯ ಜಿಲ್ಲೆಯ ಒಂದು ಕೆಲಸ ಮಾಡೋದೇ ಒಂದು ದೊಡ್ಡ ನಮಗೆ ಒಂದು ಖುಷಿ. ಆ ಥರದ ಒಂದು ಇದರಲ್ಲಿ ಈ ಒಂದು ಕನ್ನಡ ಭವನವನ್ನು ಶಂಕುಸ್ಥಾಪನೆಯನ್ನು ಬಹಳ ಸಂತೋಷದಿಂದ ಅತ್ಯಂತ ಇದರಿಂದ ಮಾಡಿದೀವಿ. ಸ್ವಾಮೀಜಿಯವರ ನೇತೃತ್ವದಲ್ಲಿ ಬಾಲಗಂಗಾಧರ ಸ್ವಾಮೀಜಿಯವರು ಈ ನಾಡಿಗೆ ಕೊಟ್ಟಂಥ ಕೊಡುಗೆ, ನಿರ್ಮಲಾನಂದ ಸ್ವಾಮೀಜಿಯವರು ಇವತ್ತು ಏನು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಅವರ ಶ್ರಮ ಮತ್ತು ಅನೇಕ ವಿಚಾರಗಳನ್ನ ನಾವು ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಅನುಕೂಲ ಆಗುತ್ತೆ. ಆದರೆ ಒಂದು ಈ ಸಂದರ್ಭದಲ್ಲಿ ನಾನು ಒಂದು ವರ್ಷ, ಒಂದು ತಿಂಗಳು, ಎರಡು ತಿಂಗಳು ಹೆಚ್ಚು ಕಡಿಮೆ ಆಗ್ಬೋದು, ಈ ಕನ್ನಡ ಭವನವನ್ನು ಕಟ್ಟಿ ಸಮರ್ಪಣೆ ಮಾಡ್ತಕ್ಕಂಥ ಒಂದು ತೀರ್ಮಾನವನ್ನು ತಗೊಂಡಿದ್ದೀವಿ. ಟೆಂಡರ್ ಕಟ್ಟಿದ್ದೀವಿ. ಆದಷ್ಟು ಬೇಗ ಕೆಲಸ ಪ್ರಾರಂಭ ಮಾಡಲಿಕ್ಕೆಲ್ಲ ಪ್ರಯತ್ನ ಮಾಡ್ತಿದ್ದೀವಿ ಅನ್ನೋದನ್ನು ಹೇಳಿ, ಎಂಟುನೂರು ವರ್ಷಗಳ ಅಂದು ಗಂಗಾ ಸಾಮ್ರಾಜ್ಯವನ್ನು ಕಟ್ಟಿ ಸಾಹಿತ್ಯ ಲೋಕಕ್ಕೆ ಕಾಣಿಕೆ ನೀಡಿದ ಗಂಗಾ ಸಾಮ್ರಾಟ ಶ್ರೀ ಪುರುಷನ ಹೆಸರಿನಲ್ಲಿ ಕನ್ನಡ ಭವನ ಕಟ್ಟಬೇಕು ಅನ್ನೋ ಒಂದು ತೀರ್ಮಾನವನ್ನು ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ತೀರ್ಮಾನ ತಗೊಂಡಿದ್ದೀವಿ. ಘೋಷಣೆ ಮಾಡಿದ್ದು ಸರ್ಕಾರಕ್ಕೆ ಆ ಹೆಸರನ್ನ ಕಳಿಸ್ಕೊಟ್ಟಿದ್ದೀವಿ, ಶ್ರೀ ಪುರುಷ ಕನ್ನಡ ಭವನ. ಅಂದರೆ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸವಿ ನೆನಪಿಗಾಗಿ ಅನ್ನೋದನ್ನು ಬರೆದು ಅದರ ಜೊತೆಗೆ ಶ್ರೀ ಪುರುಷ ಕನ್ನಡ ಭವನ ಅನ್ನೋ ಒಂದು ನಾಮಾಂಕಿತವನ್ನು ಮಾಡಿ ಈ ಒಂದು ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಬೇರೆ ವಿಚಾರಗಳನ್ನ ನಾನು ಬೇರೆ ಸಂದರ್ಭದಲ್ಲಿ ಮಾಡ್ತೀವಿ. ಇವತ್ತು ಅಸೆಂಬ್ಲಿ ಇದೆ, ದಯಮಾಡಿ ನೀವೆಲ್ಲರೂ ಭಾಳ ಬೇಗ ಬಂದು ಸ್ವಾಮೀಜಿಯವರ ಸಮ್ಮುಖದಲ್ಲಿ ಇಷ್ಟೊಂದು ಸಹಕಾರ ಕೊಟ್ಟಿದ್ದೀರಾ, ನಿಮಗೆಲ್ರಿಗೂ ಧನ್ಯವಾದಗಳು. ಬೇರೆ ಏನೇ ವಿಚಾರ ಇದ್ದರೂ ಪ್ರತ್ಯೇಕವಾಗಿ ಮಾತನಾಡ್ತೀನಿ ಅಂತೇಳಿ ತಮ್ಮೆಲ್ರಿಗೂ ನಮಸ್ಕಾರ.
karnatakanews digital ಚಾನಲನ್ನು ಈಗಲೇ Subcribe ಮಾಡಿ. ಧನ್ಯವಾದಗಳು.